ನೋಡಿ, ನಾಗಮೋಹನ್ ದಾಸ್ ಅವರ ಕಮಿಟಿ ಸಂಪೂರ್ಣವಾಗಿ ಈ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡ್ತೀವಿ. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ದೀನ ದಲಿತರು ಬಡವರು ಯಾರಿದಾರೋ ಜನಸಂಖ್ಯೆದ ಆಧಾರದ ಮೇಲೆ, ಅವರ ಆರ್ಥಿಕ ಪರಿಸ್ಥಿತಿ ಮೇಲೆ, ಅವರ ಏನು ವಿದ್ಯಾಭ್ಯಾಸ ಮಾಡಿರ್ತಾರಲ್ಲ ಅದನ್ನು ನೋಡಿಕೊಂಡು ಹಿಂದುಳಿದ ಜನರ ಜನರಿಗೆ ಮಾತ್ರ ಕೊಡಬೇಕು ಅಂತಂದೇಳಿ ಎ ವರ್ಗದಲ್ಲಿ ಮಾಡಿದರು. ಅದನ್ನು ಸಂಪೂರ್ಣವಾಗಿ ಈ ರಾಜ್ಯ ಸರ್ಕಾರ ಸುಮಾರು ನೂರ ಐವತ್ತು ಕೋಟಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವರ ವರದಿ ವರದಿ ತಿರಸ್ಕಾರ ಮಾಡಿ ಇವರ ಕ್ಯಾಬಿನೆಟಲ್ಲಿ ಇವರ ನಾಲ್ಕು ಗೋಡೆ ಮಧ್ಯದಲ್ಲಿ ಮೂರು ಭಾಗ ಮಾಡಿ ಅಲೆಮಾರಿಗಳಿಗೆ ಅನ್ಯಾಯ ಮಾಡಿರೋದು ನೂರಕ್ಕೆ ನೂರು ಸತ್ಯ. ಆದರೆ ನಾವು ಹನ್ನೊಂದನೇ ತಾರೀಕಿಂದ ಫ್ರೀಡಮ್ ಪಾರ್ಕ್ನಲ್ಲಿ ಕಂಟಿನ್ಯೂ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದೀವಿ. ಆದರೂ ಅಲ್ಲಿಂದ ನಾಲ್ಕೈದು ಸಾವಿರ ಸಂಖ್ಯೆ ಕೂಡ ಸೇರಿ ಮಾಡಿದ ನಂತರ ಕೂಡ ಮೊನ್ನೆ ಮೂರನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಸುಮಾರು ಐವತ್ತೊಂಬತ್ತು ಸಮುದಾಯಗಳು ಸೇರಿ ಕಲಾವಿದರಾಗಿ ಮಕ್ಕಳು, ಹೆಣ್ಮಕ್ಳು, ದೊಡ್ಡವರು, ಸಣ್ಣವರೆಲ್ಲ ಸೇರಿ ಕೂಡ ನಾವು ಹೋರಾಟ ಮಾಡಿದ್ವಿ. ನಾಲ್ಕನೇ ಮೂರನೇ ತಾರೀಕು ಹೋರಾಟ ಮಾಡಿದ್ವಿ. ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇತ್ತು, ನಮಗೇನೋ ಆಶಾಭಾವ ಇತ್ತು. ಆ ಸಣ್ಣ ಆಶಾಭಾವಗಳು ಇವತ್ತು ಇಲ್ದಂಗೆ ಒಳಗಿಂದೊಳಗೆ ಪಾಸ್ ಮಾಡ್ಕೊಂಡು ರಾಜ್ಯ ಸರ್ಕಾರ ಮೋಸ ಮಾಡ್ತೀವಿ ನಮ್ಮ ಅಲೆಮಾರಿಗಳಿಗೆ. ಹಾಗಾಗಿ ನಿರಂತರವಾಗಿ ನಮ್ಮ ನಮ್ಮ ಒಂದು ಪರ್ಸೆಂಟನ್ನು ಒಂದು ಪರ್ಸೆಂಟ್ ಪಡೆಯೋ ತನಕ ನಾವು ಅಹೋರಾತ್ರಿ ಧರಣಿ ಫ್ರೀಡಂ ಪಾರ್ಕಲ್ಲಿ ನಡೆಸ್ತಾ ಇದ್ದೀವಿ. ಹಾಗೆ ಮತ್ತೆ ರಾಜ್ಯದಲ್ಲಿ ಕೂಡ ಹೋರಾಟಗಳು ಮುಂದುವರಿಸ್ತಾ ಇದ್ದೀವಿ.
ಪರ್ಸೆಂಟ್ ಮೀಸಲಾತಿಗಾಗಿ ಸುಮಾರು ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ಏನು ಸರ್ಕಾರ ಒಂದು ಆದೇಶ ಮಾಡ್ತು, ಅಲೆಮಾರಿಗಳನ್ನ ಐದು ಪರ್ಸೆಂಟ್ ಅಲ್ಲಿ ಸೇರ್ಪಡೆ ಮಾಡಿ ನಮಗೆ ಅನ್ಯಾಯ ಮಾಡಿತ್ತು. ಅವತ್ತಿನಿಂದ ಕೂಡ ನಮ್ಮ ಗುರು ಹಿರಿಯರು ಹೋರಾಟದಲ್ಲಿ ಭಾಗವಹಿಸಿ ಫ್ರೀಡಂ ಪಾರ್ಕ್ ಅಲ್ಲಿ ಸತತವಾಗಿ ಹೋರಾಟ ಮಾಡ್ತಾನೆ ಇದ್ದಾರೆ. ನಮಗೆ ಅನ್ಯಾಯ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ಕೊಡಿ ಅಂತ. ಆದ್ರೆ ಸರ್ಕಾರಗಳಿಗೆ ಸುಮಾರು ಹಲವಾರು ಮನವಿ ಪತ್ರಗಳನ್ನು ಸಲ್ಲಿಸಿ, ಹಾಗೇನೆ ಫ್ರೀಡಂ ಪಾರ್ಕ್ ಅಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿ, ಮತ್ತೆ ಅದಲ್ಲದೇನೆ ಕೂಡ ಮತ್ತೆ ಈಗ ರೀಸೆಂಟ್ ಆಗಿ ಅಂತಂದ್ರೆ ಮೊನ್ನೆ ಏನು ಮೂರನೇ ತಾರೀಕು ದಿನ ಬೃಹತ್ ಮಟ್ಟದ ಹೋರಾಟ ಮಾಡಿ ಕೂಡ ನಾವು ಸರ್ಕಾರ ಗಮನ ಸೆಳೆದಿವಿ. ನಾವು ಸೆಳೆದಿಲ್ಲ ಅಂತಲ್ಲ, ನಾವು ಮಾಡಿದಂತ ಹೋರಾಟ ಸಿ ಎಂ ಗಮನಕ್ಕೆ ಹೋಗಿದೆ. ಇವರು ಬೃಹತ್ ಮಟ್ಟದ ಜನ ಬರ್ತಿದ್ದಾರೆ, ನಾಳೆ ಈ ಜನಲಿಂದ ಇನ್ನೂ ಹತ್ತು ಪರ್ಸೆಂಟ್ ಹಬ್ಬುತ್ತೆ, ಇದು ಲಕ್ಷಾನುಗಟ್ಟಲೆ ಜನಕ್ಕೆ ಹೋಗಿ ನಮ್ಮ ಸರ್ಕಾರ ಕೂಡ ಮುಪ್ಪು ಬರೋದಿದೆ ಅಂತೇಳಿ ಸರ್ಕಾರಕ್ಕೆ ಒಂದು ಭಯ ನಡುಕ ಹುಟ್ಟಿದೆ. ಇದರಲ್ಲಿ ಏನು ಯಾವುದೇ ಸಂಶಯ ಇಲ್ಲ. ನಾವು ಸುಮ್ಮನೆ ಕಾಮನ್ ಆಗಿ ಹೋಗಿ ಬೆಂಗಳೂರಿಗೆ ಬಂದಿವಂತ ಅನ್ನೋದೇನಿಲ್ಲ. ಆದ್ರೆ ಇಲ್ಲಿಂದ ನಡೆಯುವಂಥದ್ದು ಹೋರಾಟ, ಹೋರಾಟದ ಜೊತೆಗೆ ನಾವು ಮಾಡ್ತಿರೋದು ಕಾನೂನು ಹೋರಾಟ. ಈಗ ಈ ಕಾನೂನು ಹೋರಾಟಕ್ಕೆ ನೀವು ಎಲ್ಲಿ ಕೂಡ ಇಲ್ಲಿ ಒಂದು ಸಣ್ಣ ಹೋರಾಟ ಮಾಡಬೇಕು ಅಂತಂದ್ರೆ, ಈಗ ಎಡಗೈ ಸಮಾಜನ ಬಲಗೈ ಸಮಾಜ ಅಂತ ತಗೊಂಡ್ರು ಮೂವತ್ತೈದು ವರ್ಷದಿಂದ ಈ ಹೋರಾಟ ಮಾಡಿದ ಆರು ಪರ್ಸೆಂಟ್ ಅವ್ರು ತಗೋಬೇಕಂತಂದ್ರು ಕೂಡ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡಿದ್ರು. ಅದೇ ರೀತಿ ನಾವು ಕೂಡ ಈಗ ಹೋಗಿ ನಾಳೆ ಹೋಗಿ ನಾಡ್ದು ಬರ್ತೀವಿ, ನಮ್ಗೆ ಕೊಟ್ಬಿಡ್ರಿ ಅಂದ್ರೆ ಸರ್ಕಾರ ಕೊಡೋಕೆ ಅಷ್ಟು ದಡ್ಡ ಅಲ್ಲ. ನಾವು ಹೋರಾಟ, ನಮ್ಮ ಶಕ್ತಿ, ನಮ್ಮ ಬಲ ತೋರಿಸ್ಬೇಕಲ್ಲಿ. ಆದ ಕಾರಣ ಸ್ವಲ್ಪ ಸಮಯ ಹಿಡಿಯುತ್ತೆ, ಸ್ವಲ್ಪ ಸಮಯ ಹಿಡಿಯುತ್ತೆ. ದಯವಿಟ್ಟು ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ತಾವೆಲ್ಲರೂ ಜೊತೆಗಿರಿ. ಒಂದು ಸಾರಿಗೆ ಮುಗಿಯೋದಿಲ್ಲ ಇದು, ಇನ್ನೂ ಹಲವಾರು ಹೋರಾಟಗಳು ಮಾಡಬೇಕು. ಕಾನೂನು ಹೋರಾಟಕ್ಕೆ ತಾವು ಸಿದ್ಧರಿದ್ದಾರೆ. ನಾಳೆ ಸಮಸ್ಯೆ ಬಂದರೂ ಕೂಡ ನಾಳೆ ಸಮಸ್ಯೆ ಬಂದರೂ ಕೂಡ ನಾವೆಲ್ಲರೂ ಜೊತೆಗಿರಬೇಕು. ಪ್ರತಿ ಕುಟುಂಬ ಐದ್ನೂರು ರೂಪಾಯಿ ಕೊಡಬೇಕಂತ ಯಜಮಾನರ ಸಮ್ಮುಖದಲ್ಲಿ ನಿರ್ಣಯಿಸಾರ. ಈ ಪ್ರಕಾರ ಗಂಡ ಹೆಂಡತಿ ಐದ್ನೂರು ರೂಪಾಯಿ ಇವತ್ತು ಕೊಡಬೇಕು. ಆ ಆ ದುಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಕಾನೂನು ಹೋರಾಟಕ್ಕೆ ಸಿದ್ಧರಾಗಬೇಕು. ಜೊತೆಗೆ ನಾವು ಹೋರಾಟ ಗೆಲ್ಲೋವರೆಗೂ ಕೂಡ ಈ ಹೋರಾಟ ಮಾಡಬೇಕು. ಇವತ್ತಿಗೆ ನಿಲ್ಲಲ್ಲ. ನಿಮ್ಮ ಜೊತೆಗೆ ನಾವು ಇದ್ದೀವಿ, ನಮ್ಮ ಜೊತೆಗೆ ನೀವು ಇದ್ದು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಎರಡು ಮಾತುಗಳನ್ನ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಲೆಮಾರಿ, ಜೈ ಸರ್ ನೀವು.